ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತರ ಖಾತೆಗೆ 1033 ಕೋಟಿ ಬೆಳೆ ಹಾನಿ ಪರಿಹಾರ ಬಿಡುಗಡೆಯಾಗಿದೆ. ಹೌದು, ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂದ್ರೆ ಯಾವ ಕೆಲಸವನ್ನ ಮಾಡಬೇಕು, ಎಷ್ಟು ಜಮಾ ಆಗಿದೆ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಪ್ರತಿ ಹೆಕ್ಟರ್ಗೆ 31,500 ರೂಪಾಯಿ ಪರಿಹಾರ ಜಮಾ ಆಗಿದೆ. ಹೌದು, ಮೊದಲಿಗೆ ಈ ಜಿಲ್ಲೆಗಳಿಗೆ ಜಮಾ ಆಗಿದೆ. ಹಾಗಾದ್ರೆ ಯಾವ ಜಿಲ್ಲೆಗೆ ಜಮಾ ಆಗಿದೆ, ನಿಮ್ಮ ಜಿಲ್ಲೆಗೆ ಯಾವಾಗ ಜಮಾ ಆಗಲಿದೆ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ವಿಡಿಯೋದ ಇನ್ಫಾರ್ಮೇಶನ್ ನಿಮಗೆ ಅರ್ಥವಾಗುವುದಿಲ್ಲ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಬನ್ನಿ, ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಜಮಾ ಆಗಲಿದೆ, ಜಮಾ ಆಗಿಲ್ಲವಂದ್ರೆ ಯಾವೆಲ್ಲ ಕೆಲಸವನ್ನ ಮಾಡಿದ್ರೆ ಜಮಾ ಆಗುತ್ತೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ನಮಸ್ಕಾರ ರೈತ ಸಹೋದರರೇ, ಕರ್ನಾಟಕದಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಸುರಿದ ಅತಿವೃಷ್ಟಿ ಮತ್ತು ಪ್ರವಾಹದಿಂದ ಬೆಳೆಗಳಿಗೆ ಆದ ದೊಡ್ಡ ಹಾನಿಯ ನಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತಕ್ಷಣ ಸ್ಪಂದಿಸಿವೆ. ಹಾನಿಗೊಳಗಾದ ಬೆಳೆಗಳಿಗೆ ಪರಿಹಾರ ಕರ್ನಾಟಕ ಪೋರ್ಟಲ್ ಮೂಲಕ ಸುಮಾರು 3 ಲಕ್ಷ ರೈತರಿಗೆ 250.97 ಕೋಟಿ ಹಣ ಬಿಡುಗಡೆಯಾಗಿದ್ದು, ಹಲವರ ಖಾತೆಗೆ ಈಗಾಗಲೇ ಜಮಾ ಆಗಿದ್ದು, ಉಳಿದವರಿಗೂ ಮುಂದಿನ 3-4 ದಿನಗಳ ಒಳಗಾಗಿ ಜಮಾ ಆಗಲಿದೆ. ಕಂದಾಯ ಸಚಿವ ಪ್ರಿಯಾಂಕ ಖರ್ಗೆ ಅವರ ಘೋಷಣೆಯಂತೆ ಎನ್ಡಿಆರ್ಎಫ್ ಮಾರ್ಗಸೂಚಿಯಂತೆ ಕೃಷಿ, ತೋಟಗಾರಿಕಾ ಮತ್ತು ಕಂದಾಯ ಇಲಾಖೆಗಳ ಜಂಟಿ ಸಮೀಕ್ಷೆಯ ಆಧಾರದ ಮೇಲೆ ಪರಿಹಾರ ನೀಡಲಾಗುತ್ತಿದ್ದು, ದೀಪಾವಳಿ ಹಬ್ಬದ ನಂತರ ನೆರವು ರೈತರಿಗೆ ದೊಡ್ಡ ಆಸರೆ ಆಗಿದೆ. ಕಲಬುರಗಿ, ಯಾದಗಿರಿ, ಬೀದರ, ವಿಜಯಪುರ, ರಾಯಚೂರು, ಬಾಗಲಕೋಟೆ, ಧಾರವಾಡ, ಗದಗ, ಬೆಳಗಾವಿ ಜಿಲ್ಲೆಗಳಲ್ಲಿ ಹೆಚ್ಚು ಹಾನಿ ಸಂಭವಿಸಿದ್ದು, 3,26,183 ರೈತರಿಗೆ 3,24,205 ಹೆಕ್ಟೇರ್ ಪ್ರದೇಶದಲ್ಲಿ ಪರಿಹಾರ ಘೋಷಿಸಲಾಗಿದ್ದು, ಅಕ್ಟೋಬರ್ 30ರಿಂದ ಪಾವತಿ ಪ್ರಕ್ರಿಯೆ ಆರಂಭವಾಗಿದೆ. ಈ ವಿಡಿಯೋದ ಮೂಲಕ ನಾವು ನಿಮಗೆ ತಿಳಿಸುವ ಪರಿಹಾರವೇನೆಂದ್ರೆ, ತಿಳಿಸುವ ಮಾಹಿತಿ ಏನಂತಂದ್ರೆ, ಪ್ರಭಾವಿತ ಜಿಲ್ಲೆಗಳ ಹಣ ಪಡೆಯುವ ವಿಧಾನ, ಸ್ಥಿತಿ ಪರಿಶೀಲನೆ ಮತ್ತು ಸಹಾಯಕ ಕ್ರಮಗಳ ಬಗ್ಗೆ ಸರಳವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಕರ್ನಾಟಕದಲ್ಲಿ 2025ರ ಖಾರಿಫ್ ಮೌಲ್ಯಮಾಪನ ಕಾಲದಲ್ಲಿ ಅತಿಯಾದ ಮಳೆಯಿಂದ 12.54 ಲಕ್ಷ ಹೆಕ್ಟೇರ್ ಜಮೀನಿನಲ್ಲಿ ಬೆಳೆ ಹಾನಿ ಉಂಟಾಗಿದ್ದು, ಇದರಲ್ಲಿ 8.88 ಲಕ್ಷ ಹೆಕ್ಟೇರ್ ಕೃಷಿ ಬೆಳೆಗಳು ಮತ್ತು 71,000ಕ್ಕೂ ಹೆಚ್ಚು ಹೆಕ್ಟೇರ್ ತೋಟಗಾರಿಕಾ ಬೆಳೆಗಳು ಸೇರಿವೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಜಿಲ್ಲೆಗಳಾದ ಯಾದಗಿರಿ, ಕಲಬುರಗಿ, ಬೀದರ, ಗದಗ, ಬೆಳಗಾವಿ, ವಿಜಯಪುರ ಮತ್ತು ಧಾರವಾಡಗಳಲ್ಲಿ ಈ ಹಾನಿ ತೀವ್ರವಾಗಿದ್ದು, ಧಾರವಾಡ ಜಿಲ್ಲೆಯಲ್ಲಿ 72,000ಕ್ಕೂ ಹೆಚ್ಚು ಹೆಕ್ಟೇರ್ ಜಮೀನುಗಳಲ್ಲಿ ಬೆಳೆ ನಾಶವಾಗಿದ್ದು, 65,000ಕ್ಕೂ ಹೆಚ್ಚು ರೈತರು ಪರಿಹಾರಕ್ಕಾಗಿ ಕಾಯುತ್ತಿದ್ದಾರೆ. ಈ ಹಾನಿಯಿಂದ ರೈತರು ಕೇವಲ ಬೆಳೆ ನಷ್ಟವಲ್ಲದೆ ಬೀಜ, ಗೊಬ್ಬರ, ತೊಡಪುಗಳ ಖರ್ಚುಗಳನ್ನ ಕಳೆದುಕೊಂಡಿದ್ದಾರೆ. ಹಲವು ರೈತ ಸಂಘಟನೆಗಳು ಸರ್ಕಾರದ ಬಳಿ ಒತ್ತಡ ಹೇರಿವೆ ಮತ್ತು ಈಗ ರಾಜ್ಯ ಸರ್ಕಾರ ತ್ವರಿತವಾಗಿ ಕಾರ್ಯಾರಂಭಿಸಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಈ ಹಾನಿಯನ್ನ ಗಂಭೀರವಾಗಿ ತೆಗೆದುಕೊಂಡು ಹೆಚ್ಚಿನ ಪರಿಹಾರ ಘೋಷಿಸಿದ್ದಾರೆ. ಇದು ರೈತರಿಗೆ ಆಶಾಕಿರಣ ನೀಡಿದ್ದು, ಹಿಂದಿನ ವರ್ಷಗಳಲ್ಲಿ ಇಂಥ ಪ್ರಕ್ರಿಯೆ ತಡವಾಗಿತ್ತು.
ರಾಜ್ಯ ಸರ್ಕಾರ 2000 ಕೋಟಿ ರೂಪಾಯಿಗಳನ್ನ ಬೆಳೆ ಹಾನಿ ಪರಿಹಾರಕ್ಕಾಗಿ ಬಿಡುಗಡೆ ಮಾಡುತ್ತಿದ್ದು, ಇದು 30 ದಿನಗಳ ಒಳಗೆ ಪೂರ್ಣಗೊಳ್ಳಲಿದ್ದು, ಕೇಂದ್ರ ಸರ್ಕಾರದಿಂದ 391 ಕೋಟಿ ರೂಪಾಯಿ NDRF ಮೂಲಕ ಬಂದಿದ್ದು, ರಾಜ್ಯದ ಹೆಚ್ಚುವರಿ ನೆರವು ನೀಡುತ್ತಿದೆ. ಮುಖ್ಯಮಂತ್ರಿಯವರು ಘೋಷಣೆಯಂತೆ ಅಕ್ಟೋಬರ್ 30ರಿಂದ ಬಿಡುಗಡೆ ಪ್ರಕ್ರಿಯೆ ಆರಂಭವಾಗಿದ್ದು, ನವೆಂಬರ್ 30ರ ಒಳಗೆ ಎಲ್ಲ ಅರ್ಹ ರೈತರ ಖಾತೆಗಳಿಗೆ ಹಣ ಜಮಾ ಆಗುತ್ತಿದೆ. ಉದಾಹರಣೆಗಾಗಿ ಯಾದಗಿರಿ ಜಿಲ್ಲೆಯ ಶಹಾಪುರ್ ಮತ್ತು ವಡಗೇರಿ ಮತ್ತು ಇತರೆ ತಾಲೂಕುಗಳಲ್ಲಿ 16,660 ಕೋಟಿ ರೂಪಾಯಿಗಳ ಈಗಾಗಲೇ ಕೆಲವು ರೈತರ ಖಾತೆಗಳಿಗೆ ಬಿಡುಗಡೆ ಆಗಿದೆ. ಕಲಬುರಗಿಯಲ್ಲಿ 667 ಕೋಟಿ ರೂಪಾಯಿಗಳ ಪೈಕಿ ಈ ಭಾಗವು ಇನ್ನಷ್ಟು ಕೋಟಿಗಳು ಕೃಷಿ ವಿಮೆಯ ಮೂಲಕ ಬರುತ್ತಿದ್ದು, 2.36 ಲಕ್ಷ ರೈತರ ಪ್ರಯೋಜನ ಪಡೆಯುತ್ತಿದ್ದಾರೆ. 2.36 ಲಕ್ಷ ರೈತರು ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಧಾರವಾಡದಲ್ಲಿ 63 ಕೋಟಿ ರೂಪಾಯಿಗಳು 65,000 ರೈತರಿಗೆ ಜಮಾ ಆಗಿವೆ. ಈ ಪ್ರಕ್ರಿಯೆಯು ತುಂಬಾ ಪಾರದರ್ಶಕವಾಗಿದ್ದು, ಆಧಾರ್ ಆಧಾರಿತ ನೇರವಾಗಿ ವರ್ಗಾವಣೆ ಮೂಲಕ ಜಮಾ ಮಾಡಲಾಗುತ್ತಿದೆ. ಅತಿವೃಷ್ಟಿಯಿಂದ ಹಾನಿಗೊಳಗಾದ ಬೆಳೆಗಳಿಗೆ NDRF ಮಾರ್ಗಸೂಚಿ ಮತ್ತು ರಾಜ್ಯ ಸರ್ಕಾರದ ಹೆಚ್ಚುವರಿ ಸಹಾಯಕ ಮೂಲಗಳ ಪ್ರಕಾರ ನೀಡಲಾಗುತ್ತಿದ್ದು, ಪರಿಹಾರ ಕರ್ನಾಟಕ ಸೈಟ್ ಪ್ರಕಾರ ಪ್ರತಿ ಹೆಕ್ಟರ್ಗೆ ಮೊತ್ತಗಳು ಈ ರೀತಿ ಇವೆ. ಮಳೆಯಾಶ್ರಿತ ಬೆಳೆಗೆ ಪ್ರತಿ ಹೆಕ್ಟರ್ಗೆ 17,000 ರೂಪಾಯಿ ಸಿಗಲಿದೆ. ಇದೇ ರೀತಿಯಾಗಿ ನೀರಾವರಿ ಬೆಳೆಗಳಿಗೆ ಪ್ರತಿ ಹೆಕ್ಟರ್ಗೆ 25,500 ರೂಪಾಯಿ ಸಿಗಲಿದೆ. ದೀರ್ಘಕಾಲೀನ ಬೆಳೆಗಳಿಗೆ ಪ್ರತಿ ಹೆಕ್ಟರ್ಗೆ 31,000 ರೂಪಾಯಿ ಪರಿಹಾರ ನೀಡಲಾಗುತ್ತಿದೆ. ಈ ಮೊತ್ತಗಳು ಬೆಳೆಯ ಪ್ರಕಾರ, ಹಾನಿಯ ಪ್ರಮಾಣ ಮತ್ತು ಜಮೀನು ವರ್ಗೀಕರಣ ಮೇಲೆ ಬದಲಾಗಬಹುದು. ಹೆಚ್ಚಿನ ಹಾನಿಗೆ ಸಂಬಂಧಿಸಿದಂತೆ ರೈತರು ಸಮೀಕ್ಷೆಯಲ್ಲಿ ಭಾಗವಹಿಸಿ ನಿಖರ ಮಾಹಿತಿ ನೀಡಿದರೆ ಹೆಚ್ಚು ಪರಿಹಾರ ಸಿಗಬಹುದು. ಪರಿಹಾರ ಪಡೆಯಲು ಅರ್ಹತೆ ಮತ್ತು ನಿಯಮಗಳು ಏನೆಲ್ಲ ಇವೆ? ಬನ್ನಿ ಇಲ್ಲಿ ತಿಳಿಸಿಕೊಡ್ತಾ ಹೋಗ್ತೀವಿ. ಎಲ್ಲ ರೈತರು ಸ್ವತಃ ಅರ್ಹರಲ್ಲ. ಹೌದು, ಕೆಲವು ಮೂಲಭೂತ ನಿಯಮಗಳನ್ನ ಪಾಲಿಸಬೇಕು. ಮೊದಲು ಬೆಳೆಹಾನಿ ಸರ್ಕಾರಿ ಸಮೀಕ್ಷೆ ದಾಖಲಾಗಿರಬೇಕು. ಬೆಳೆಹಾನಿ ಸರ್ಕಾರಿ ಸಮೀಕ್ಷೆಯಲ್ಲಿ ದಾಖಲಾಗಿರಬೇಕು. ಇದರಲ್ಲಿ ರೈತರು ಫ್ರೂಟ್ ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಂಡಿರಬೇಕು. ಇದು ರೈತರ FID ರಚನೆಗೆ ಸಹಾಯ ಮಾಡುತ್ತದೆ. ಇದರಿಂದ ಹಣದ ವರ್ಗಾವಣೆ ಸುಗಮವಾಗುತ್ತದೆ. ಬ್ಯಾಂಕ್ ಖಾತೆಯನ್ನು ಆಧಾರ್ಗೆ ಲಿಂಕ್ ಮಾಡಿ eKYC ಪೂರ್ಣಗೊಳಿಸಿ. NPCI mapping ಮೂಲಕ ಹಣ ನೇರವಾಗಿ ಬರುವಂತೆ ಖಚಿತಪಡಿಸಿಕೊಳ್ಳಿ. ಜಮೀನು ದಾಖಲೆಗಳಲ್ಲಿ ಬ್ಯಾಂಕ್ ಖಾತೆ ಮತ್ತು ಆಧಾರ್ನಲ್ಲಿ ಹೆಸರುಗಳನ್ನ ಒಂದೇ ರೀತಿಯಾಗಿರಬೇಕು. ಒಂದು ವೇಳೆ ಇದು ಸರಿ ಇಲ್ಲದಿದ್ದರೆ ಹಣ ತಿರಸ್ಕೃತ, ಹಣ ಜಮಾ ಆಗುವುದಿಲ್ಲ. ಕೃಷಿ ವಿಮೆಯಡಿ ನೋಂದಣಿ ಮಾಡಿರುವ ರೈತರು ಹೆಚ್ಚಿನ ಪರಿಹಾರ ಪಡೆಯಬಹುದು ಮತ್ತು PMFBY ಅಂದರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳುವುದು ಭವಿಷ್ಯದಲ್ಲಿ ಇಂಥ ನಷ್ಟಗಳಿಗೆ ರಕ್ಷಣೆ ನೀಡುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ಪೋರ್ಟಲ್ಗೆ ಭೇಟಿ ನೀಡಿ, ಅಲ್ಲಿ ನೀವು ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದು. ಹಣ ಬಂದಿಲ್ಲವಂದ್ರೆ ಏನು ಮಾಡಬೇಕು? ಹೌದು, ಒಂದು ವೇಳೆ ನಿಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲವೆಂತಂದ್ರೆ ಆತಂಕ ಪಡಬೇಡಿ. ಕೆಲವು ಸರಳ ಕ್ರಮಗಳನ್ನ ಅನುಸರಿಸಿ. ಮೊದಲು ಪೋರ್ಟಲ್ನಲ್ಲಿ ನಿಮ್ಮ ಹೆಸರು ಹುಡುಕಿ, ಸ್ಥಿತಿ ಪರಿಶೀಲನೆ, ಯಾವುದೇ ತಪ್ಪು ಇದ್ದರೆ ತಕ್ಷಣ ಸರಿಪಡಿಸಿ. ನಿಮ್ಮ ಗ್ರಾಮ ಪಂಚಾಯತಿ ಲೆಕ್ಕ ಪ್ರಧಾನಿ ಅಥವಾ ತಹಸೀಲ್ದಾರ್ ಅಧಿಕಾರಿನ ಸಂಪರ್ಕಿಸಿ. ರೈತ ಸಂಪರ್ಕ ಕೇಂದ್ರಗಳನ್ನ ಈ ಕೆಲಸಕ್ಕೆ ಸಹಾಯ ಮಾಡುತ್ತವೆ.
ಬಹುತೇಕ ಸಮಸ್ಯೆಗಳು ದಾಖಲೆಗಳ ಸರಿಪಡಿಸಿ ಅಥವಾ ನೋಂದಣಿ ಕೊರತೆಯಿಂದ ಉಂಟಾಗುತ್ತವೆ. ಉದಾಹರಣೆಗೆ, ಕಲಬುರಗಿಯಲ್ಲಿ ಕೆಲವು ರೈತರ ವಿಮೆ ಕ್ಲೇಮ್ಗಾಗಿ ಕಾಯುತ್ತಿದ್ದರು. ಆದರೆ ಸರ್ಕಾರ ಇದೀಗ 12% ಬಡ್ಡಿಯೊಂದಿಗೆ ತಡವಾದ ಕ್ಲೇಮ್ಗಳನ್ನ ಬಿಡುಗಡೆ ಮಾಡುತ್ತಿದೆ. ಇದೇ ರೀತಿ ನಿಮ್ಮ ಸಮಸ್ಯೆಯನ್ನು ತಿಳಿಸಿದರೆ ಸ್ಥಳೀಯ ಅಧಿಕಾರಿಗಳು ತ್ವರಿತ ಪರಿಹಾರ ನೀಡುತ್ತಾರೆ. ರೈತ ಸಂಘಟನೆಗಳು ಸಹ ಸಹಾಯ ಮಾಡುತ್ತವೆ. ಬೆಳೆಹಾನಿ ಪರಿಹಾರ 2025-26 ರೈತರಿಗೆ ದೊಡ್ಡ ನೆರವಾಗಿದ್ದು, ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಹೆಚ್ಚು ಪ್ರವಾಹ ಪಡೆದಿದ್ದು, ಹಣ ಖಾತೆಗೆ ಜಮಾ ಆರಂಭವಾಗಿದೆ. ನಿಮ್ಮ ಹಕ್ಕನ್ನು ಕಳೆದುಕೊಳ್ಳಬೇಡಿ, ತ್ವರಿತ ಕ್ರಮ ಕೈಗೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಪರಿಹಾರ ಕರ್ನಾಟಕ ಸೈಟ್ಗೆ ಭೇಟಿ ನೀಡಿ, ನಿಮ್ಮ ಅನುಭವಗಳನ್ನ ಹಂಚಿಕೊಳ್ಳಿ ಮತ್ತು ಇತರ ರೈತರಿಗೆ ಸಹಾಯ ಮಾಡಿ. ಇನ್ನು ನಿಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲವೆಂದರೆ ಯಾವೆಲ್ಲ ಕೆಲಸವನ್ನ ಮಾಡಬೇಕು ಇಲ್ಲಿ ತಿಳಿಸಿಕೊಡ್ತಾ ಹೋಗ್ತೀವಿ. ರೈತ ಬಾಂಧವರೇ, ಅನೇಕರಿಗೆ ಹಣ ಬಂದಿಲ್ಲದಿರುವುದು ತಾಂತ್ರಿಕ ಕಾರಣದಿಂದ ಈ ಕೆಳಗಿನ ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಮೊದಲನೇದಾಗಿ ಫ್ರೂಟ್ನಲ್ಲಿ ನೀವು ನೋಂದಣಿ ಮಾಡಿಕೊಂಡಿರಬೇಕು. ಇಲ್ಲಿ ನೋಂದಣಿ ಮಾಡಿದ್ರೆ ಮಾತ್ರ ನಿಮಗೆ ಹಣ ಜಮಾ ಆಗುತ್ತದೆ. ಇನ್ನು ಆಧಾರ್ ಮತ್ತು ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿರಬೇಕು. ಹೌದು, ಆಧಾರ್ ಮೊಬೈಲ್ ಲಿಂಕ್ ಇರಲಿ ಅಥವಾ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರಬೇಕು. ನಂತರ eKYC ಪೂರ್ಣಗೊಳಿಸಬೇಕು. ಫ್ರೂಟ್ ಪೋರ್ಟಲ್ನಲ್ಲಿ eKYC ಮಾಡಿ OTP ಬರುತ್ತದೆ, ಅದನ್ನ ಅಲ್ಲಿ ನಮೂದಿಸಿ ನೀವು eKYC ಅನ್ನ ಮಾಡಿಕೊಳ್ಳಬಹುದು. ಇನ್ನು NPCI mapping ಸರಿಯಾಗಿರಬೇಕು. ನಿಮ್ಮ ಬ್ಯಾಂಕ್ ಖಾತೆಯು NPCIಗೆ ಸರಿಯಾಗಿ ಮ್ಯಾಪ್ ಆಗಿರಬೇಕು. ಇಲ್ಲದಿದ್ರೆ ಹಣ ರಿಜೆಕ್ಟ್ ಆಗುವ ಸಾಧ್ಯತೆ ಹೆಚ್ಚಾಗಿವೆ. ನಿಮ್ಮ ಹೆಸರು ಸರಿಯಾಗಿರಬೇಕು. ಹೌದು, Aadhaar card, bank passbook, fruit ನೋಂದಣಿ, RTC ಎಲ್ಲ ಕಡೆ ಹೆಸರು ಒಂದೇ ರೀತಿಯಾಗಿರಬೇಕು. ಇಲ್ಲಿ ಹಿಂಗಿದ್ರೆ ಮಾತ್ರ ನಿಮಗೆ ಹಣ ಜಮಾ ಆಗುತ್ತದೆ. ಏನಾದರೂ ಸಮಸ್ಯೆ ಇದ್ರೆ ನೀವು ಇಲ್ಲಿ ದೂರು ನೀಡಬೇಕು. ಹೌದು, ನಿಮ್ಮ ಗ್ರಾಮದ ಗ್ರಾಮ ಸೇವಕರು, ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಹಂಚಿಕೊಳ್ಳಿ. ತಾಲೂಕು ಕಚೇರಿ ಅಥವಾ ಜಿಲ್ಲಾ ಕಂದಾಯ ಇಲಾಖೆಗೆ ಸಂಪರ್ಕಿಸಿ. ಹೆಲ್ಪ್ಲೈನ್ ನಂಬರ್ ಆದ 180042574704ಕ್ಕೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಅಲ್ಲಿ ಪಡೆಯಬಹುದು. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.